ಬೆಳಗುಂಬ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಚಂದ್ರಕಲಾ ವೆಂಕಟೇಶ್ರವರು ಆಯ್ಕೆಯಾಗಿದ್ದಾರೆ ಈ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರುಗಳಾದ ವಿಶ್ವನಾಥ್ ಬೈರಪ್ಪ ಹೊನ್ನಶಾಮಯ್ಯ ಕೋಟಪ್ಪ ಸದಾಶಿವಯ್ಯ ಶಿವಕುಮಾರ್ ಉಪಾಧ್ಯಕ್ಷರಾದ ಗಂಗಲಕ್ಷ್ಮೀ ವೆಂಕಟೇಶ್ ಹಾಗೂ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು ನಮ್ಮ ಬೆಳಗಂಬ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ಸರ್ ಈ ಅಧ್ಯಕ್ಷರ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಸರ್ವ ಸದಸ್ಯರಿಗೂದಯದ ಧನ್ಯವಾದಗಳನ್ನು ಧನ್ಯವಾದಗಳು ಅದೇ ರೀತಿ ನಾವು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಕುಡಿಯುವ ನೀರಿನ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ಗ್ರಾಮ ನೈರ್ವಹಣೆ ಮತ್ತು ಪಂಚಾಯತಿ ಅಭ್ಯ ಪಂಚಾಯಿತಿಗೆ ಬರ್ತಕ್ಕಂಥ ಶಾಲೆಗಳಿಗೆ ಚುಚ್ಚು ಮತ್ತು ರೋಗ ನಿರೋಧಕ ಕಲರ್ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಮತ್ತೆ ಇದು Oh. No. No. ನಮ್ಮ ಶ್ರೀಮತಿಯವರನ್ನ ವಿರೋಧವಾಗಿ ಆಯ್ಕೆ ಮಾಡಿದರೆ ಎಲ್ಲ ಸದಸ್ಯರೊಂದದವರೆಗೂ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತೇನೆ ಅದೇ ರೀತಿಯಾಗಿ ಸದಸ್ಯರುಗಳ ಮಾರ್ಗದರ್ಶನ ನಮ್ಮ ನಾಯಕರುಗಳ ಮಾರ್ಗದರ್ಶನ ಮತ್ತು ಮುಖಂಡರುಗಳ ಮಾರ್ಗದರ್ಶನದ ಮೇರೆಗೆ ಒಂದು ಒಮ್ಮತದಿಂದ ನಾವು ಪಂಚಾಯಿತಿಯನ್ನು ಕೊಂಡೊಯ್ತೀವಿ ಅಂತ ಹೇಳ್ತಾ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಪಂಚಾಯತಿ ಬೇರೆಡೆ ನಿರ್ಮಾಣ ಮಾಡೋದ್ರ ಬಗ್ಗೆ ಪಂಚಾಯತಿ ಈಗಾಗಲೇ ಕ್ಲೇಕ್ ಹೋಗಿದೆ ಈಗ ನಾವು ಜಾಗನೂ ಕೂಡ ಮೂರ್ನಾಲ್ಕು ಜಾಗ ನೋಡಿದ್ದೀವಿ ಸದ್ಯದಲ್ಲೇ ಜಾಗ ಗುರುತಿಸಿ ಬೇರೆ ಹತ್ರ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಸದಸ್ಯರುಗಳಿದ್ದಾರೆ ಅವ್ರ ಮಾರ್ಗದರ್ಶನ ಎಲ್ಲ ತಗೊಂಡು ನಾವು